ಸಿದ್ದರಾಮಯ್ಯನವ್ರಿಗೆ ಟಾಂಗ್ ಕೊಟ್ಟಿದ್ದಾರೆ ಎಚ್ ಡಿ ದೇವೇಗೌಡರು. ಸಿದ್ದರಾಮಯ್ಯ ಅವ್ರನ್ನ ಸೋಲ್ಸಿದ್ದು ಜನತೆ, ನಾವಲ್ಲ ಅಂದ್ರು ಎಚ್ ಡಿ ದೇವೇಗೌಡರು. ವಿಧಾನಸಭೆ ಚುನಾವಣೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರು JDS ಅಭ್ಯರ್ಥಿ ಎದುರು ಸೋಲನ್ನ ಅನುಭವಿಸಿದ್ರು. ಇದರಿಂದ ಅವ್ರ ಮನಸ್ಸಿನಲ್ಲಿ ನೋವಿರಬಹುದು, ಆದ್ರೆ ಅವರ ಸೋಲಿಗೆ ನಾನು ಅಥವಾ ಜಿ ಟಿ ದೇವೇಗೌಡ ಕಾರಣರಲ್ಲ ಅಂತ ಮಾಜಿ ಪ್ರಧಾನಿ JDS ವರಿಷ್ಠ ಎಚ್ ಡಿ ದೇವೇಗೌಡರು ಹೇಳಿದ್ದಾರೆ. ನಾನು ಚಾಮುಂಡೇಶ್ವರಿಯಲ್ಲಿ ಚುನಾವಣಾ ಪ್ರಚಾರಕ್ಕೆ ಹೋಗಿರ್ಲಿಲ್ಲ, ಅವ್ರನ್ನ ಸೋಲ್ಸಿದ್ದು ಜಿ ಟಿ ದೇವೇಗೌಡರು ಅನ್ನೋ ಪ್ರಶ್ನೆ ಬರೋದಿಲ್ಲ. ಅಲ್ಲಿನ ಜನತೆ ಸಿದ್ದರಾಮಯ್ಯ ಅವ್ರನ್ನ ಸೋಲ್ಸಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ನಾನು ಕೂಡ ಚುನಾವಣೆಯಲ್ಲಿ ಸೋಲನುಭವಿಸಿದ್ದೀನಿ. ಸಿದ್ದರಾಮಯ್ಯನವ್ರಿಗೂ ಅದರ ಅನುಭವ ಆಗಿದೆ. ಅವ್ರು JDS ನಿಂದ Congress ಗೆ ಹೋದ್ರು, ಆಮೇಲೆ ಐದು ವರ್ಷ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ರು ಅಂತ ದೇವೇಗೌಡರು ಹೇಳ್ತಾರೆ. ಹಾಸನದಲ್ಲಿ ಮೊಮ್ಮಗ Prajwal Revanna ಪರವಾಗಿ ಚುನಾವಣಾ ಪ್ರಚಾರಕ್ಕೆ ಬಂದಿರುವ ದೇವೇಗೌಡರು ತಮ್ಮ ರಾಜಕೀಯ ಸ್ಥಿತ್ಯಂತರ, ಸಿದ್ದರಾಮಯ್ಯನವರ ಸೋಲು, ಮೋದಿ ಮತ್ತೆ ಅಡ್ವಾಣಿ ಅವರ ಸಂಬಂಧ ಇತ್ಯಾದಿ ವಿಚಾರಗಳ ಬಗ್ಗೆ ಮಾತಾಡಿದ್ರು. ಅವ್ರು ಏನೇನ್ ಮಾತಾಡಿದ್ರು ಅನ್ನೋದು ಕೆಲವೊಂದು ಅಂಶಗಳು ಹೀಗಿವೆ. ಇನ್ಮುಂದೆ ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ, ಆದ್ರೆ ಸಕ್ರಿಯ ರಾಜಕಾರಣದಲ್ಲಿ ಇರ್ತೀನಿ ಅಂತ ಹೇಳಿದ್ದೆ. ಅದಕ್ಕಾಗಿ ಪಕ್ಷದ ಎಲ್ಲಾ ಸದಸ್ಯರ ಅನುಮತಿ ಮೇರೆಗೆ ಮೂರು ವರ್ಷಗಳ ಹಿಂದೆನೆ Prajwal Revanna ಹೆಸರನ್ನ ಸೂಚಿಸಿದ್ದೆ. ತುಮಕೂರಿಗೆ ಬಂದು ಸ್ಪರ್ಧಿಸಿ ಅಂತ ಜಿ ಪರಮೇಶ್ವರ್ ಆಹ್ವಾನಿಸಿದ್ರು. ಆ ಟೈಮ್ನಲ್ಲಿ ಮುದ್ದ ಹನುಮೇಗೌಡರು ಕೂಡ ಜೊತೆಯಲ್ಲಿದ್ರು. ನೀವು ಇರಿ, ನಾವು ಗೆಲ್ಲಿಸ್ತೀವಿ ಅಂತ ಭರವಸೆ ಕೊಟ್ರು. ಸಂಸತ್ನಲ್ಲಿ ನನ್ಗೆ ಮಾತಾಡೋಕೆ ಅವಕಾಶನೇ ಸಿಗ್ತಿರ್ಲಿಲ್ಲ. ಅಲ್ಲಿ ಪಕ್ಷಗಳು ಪಡ್ಕೊಂಡ ಸ್ಥಾನಗಳ ಆಧಾರದಲ್ಲಿ ಸಮಯ ಕೊಡಲಾಗ್ತಿತ್ತು. ಕೊನೆಗೆ ನಿಮ್ಮ ಭಾಷಣ ಬರ್ದ್ಕೊಡಿ ಎಂದ್ರು. ಇದರಿಂದ ಸಾಕಷ್ಟು ಬೇಸರವಾಯ್ತು. ಒಬ್ಬ ಪ್ರಧಾನಿಯಾಗಿದ್ದವನ್ಗೆ ಮಾತಾಡೋಕೆ ಅವಕಾಶ ಸಿಗ್ಲಿಲ್ಲ ಅಂದ್ರೆ ಏನು, ಮತ್ತೆ ಸಂಸತ್ಗೆ ಬರಬಾರ್ದು ಅನ್ನಿಸ್ತು. ಯಾವುದೇ ಭಯದಿಂದ ಹಾಗೆ ಹೇಳಿರ್ಲಿಲ್ಲ, ಸಂಸತ್ಗೆ ಬರಬಾರ್ದು ಅನ್ನೋ ಬೇಜಾರಿಂದ ಹಾಗೆ ಹೇಳಿದ್ದು. ನಾನ್ ಎಲ್ಲಿದ್ರು ಹಾಸನದವನು, ನನ್ನ ಕಳೆಬರ ಇಲ್ಲೇ ಆಗೋದು, ಜನರು ನನ್ ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ಇದೆ. ನಾನು ಧೃತಿಗೆಟ್ಟಿಲ್ಲ. ಹಾಗೇನೆ ತುಮಕೂರ್ಗೆ ಬೇಕಿರುವ ನೀರನ್ನ ಒದಗಿಸಲು ನನ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಪ್ರಧಾನಿ ನರೇಂದ್ರ ಮೋದಿ ಅವರು ಹಲವಾರು ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಚುನಾವಣೆ ಟೈಮ್ನಲ್ಲಿ ಯಾಕೆ ಹೀಗೆ ಮೋದಿ ಮಾಡ್ತಿದ್ದಾರೋ ಗೊತ್ತಾಗ್ತಿಲ್ಲ. ಆದಾಯ ತೆರಿಗೆ ಇಲಾಖೆ, ಇಡಿ ಮುಂತಾದ ಸಂಸ್ಥೆಗಳನ್ನ ಅವರು ದುರ್ಬಳಕೆ ಮಾಡ್ಕೋತಿದ್ದಾರೆ. ನರೇಂದ್ರ ಮೋದಿ ಅವರು ರಾಜಧರ್ಮ ಪಾಲಿಸಿಲ್ಲ ಅಂತ ಅವ್ರನ್ನ BJP ಯಿಂದ ತೆಗೆದು ಹಾಕೋಕೆ ನಾಯಕತ್ವ ಮುಂದಾಗಿತ್ತು. ಆಗ ಮೋದಿ ಅವ್ರನ್ನ ಅಡ್ವಾಣಿ ಅವರೇ ಪಕ್ಷದಲ್ಲಿ ಉಳಿಸಿದ್ರು. ಅಡ್ವಾಣಿ ಇಲ್ದೇ ಇದ್ದಿದ್ರೆ ಮೋದಿ ಯಾವತ್ತೋ ಮೂಲೆ ಗುಂಪಾಗ್ತಿದ್ರು ಅಂತಾರೆ ಎಚ್ ಡಿ ದೇವೇಗೌಡರು.